ಅಜ್ಜಿ, ಅಯ್ಯೋ ಅಯ್ಯೋ ಮಗಳೇ, ಓಡ್ಬಾ ಓಡ್ಬಾ ಓಡ್ಬಾ.
ಅವ್ವ, ಚೆನ್ನಾಗಿದ್ಯವ?
ಕಣಪ್ಪ, ಚೆನ್ನಾಗಿದೆ, ನೀ ಚೆನ್ನಾಗಿದೀಯಾ?
ಹ್ಞೂ ಅವ್ವ, ಒಂದು ಚೆನ್ನಾಗಿವ್ನಿ.
ಸುನೀತಾ, ಚೆನ್ನಾಗಿದ್ದಿಲ್ಲ? ಹ್ಞೂ ಅತ್ತೆ, ಚೆನ್ನಾಗಿಲ್ಲ. ನೀವು ಹೆಂಗಿದ್ದೀರಿ? ಏನು ಊರಿಗೆ ಬರ್ನೇ ಇಲ್ಲ ನೀವು? ಅಯ್ಯೋ, ಇಲ್ಲಿ ಕೆಲಸ ಅಲ್ವಲ್ಲ, ಅವ್ರು ಬೇರೆ ಇಲ್ಲದೆ ಮಾದೇವವ್ವ ಬಿಟ್ಬಿಟ್ಟು ಬರಂಗಿದ್ದದ. ಕರ್ಕ ಬರೀವ್ರಿ ಅವ್ರನ್ನೂ. ಕೆಲ್ಸಕ್ಕೆ ಒಪ್ಕೊಬಿಟ್ಟಾರ ಅವರು. ನಾನು ಹೋಯ್ತಿದ್ದೆ ಇವತ್ತು. ಬಟ್ಟೆ ಇದ್ದು ಅನ್ಕೊಂಡು ಬಟ್ಟೆ ಒಗೆಯಬೇಕು ಅನ್ಕೊಂಡು ಉಳ್ಕೊಂಡೆ ಕಣವ. ಯಾಕೆ ಬರೇ ಕೇಳಿದ್ರಿ? ನಾನ ಯಾಕೆ ಕೊಟ್ಟು ಬರೇ ಕೇಳಿದ್ನವ? ಅದು ಯಾರು ಕೊಟ್ಟು ಬರೇ ಕೇಳಿದ್ರು ಅಂತಲ್ಲ ಮತ್ತೆ ಅತ್ತೆ. ನಾನು ಏ ಇಲ್ಲ ಕಣ್ಮಗ, ನಾನು ಯಾರಿಗೂ ಹೇಳಿಲ್ಲಪ್ಪ. ಯಾಕೆ ಸುನೀತಾ, ಯಾಕೊಂಥರ ಅದಲ್ಲ ಅತ್ತೆ? ಮತ್ತೆ ಅತ್ತೆಂಗ ಅಂತಲ್ಲ, ಮತ್ತೆ ಏನಂತ ಅಂತವ ಅದು? ಅತ್ತೆ ಯಾರ ಕೈಲಿ ಹೇಳ್ ಕಳ್ಸದೆ ಅಂತ ಅಂತೂ ಸಿಕ್ಕಿಲ್ಲ. ಯಾಕು ಹೇಳ್ ಕಳ್ಸ್ರು ಮಾತ್ರ ಬರ್ಬೇಕಾ ಸುನೀತಾ? ಸರಿ ಬಿಡು, ಎಲ್ಲ ನೀನು ಬರಕಿಲ್ಲ ಅನ್ಕೊಂಡು ಹಂಗ ಅಂದಿರ್ಬೇಕಂತ ಸುಮ್ಕಿರು. ನನಗೂ ನೋಡಂಗಾಗ್ಬಿಟ್ಟಿತ್ತು ಕಣವ, ಬಂದ್ರೇನು ಸುಮ್ನಿರು. ಹಂಗಲ್ಲ ಕಣತೆ, ಸುಳ್ಳು ಹೇಳ್ಬಿಟ್ಟು ಕಳಿಸ್ಬೇಕು ಅನ್ನೋದೇನಿತ್ತು ಅಂತ ಅಷ್ಟೇ, ಏನೇನು ಇಲ್ಲ ಮಗ. ಅದೇ ಸುಳ್ಳು ಹೇಳೋದು ಏನೋ ಬಿಡು, ಅದನ್ನೆಲ್ಲ ತಲೆಗೆ ಹಾಕಬೇಡ. ಹೋಗಿ ಊಟ ಮಾಡಕು, ಊಟ ಮಾಡಕ ಅಡುಗೆ ಮಾಡೀನಿ. ಬರ ಊಟ ಮಾಡ್ಕೊ ಬಂದ ಕಣತೆ. ಇನ್ನೇನವ, ಚೆನ್ನಾಗಿದೆಯಾ? ಹ್ಞೂ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹ್ಞೂ, ಚೆನ್ನಾಗಿ ನೋಡ್ಕೊಂಡವ್ರೆ ಅತ್ತೆ. ಏನಿಲ್ಲ ತಾನೇ? ಹಾಸ್ಪಿಟ್ಲಿಗೆ ತೋರಿಸ್ತಾ? ಹ್ಞೂ, ತೋರಿಸ್ತೆ ಅತ್ತೆ. ಸ್ಕ್ಯಾನಿಂಗ್ ಮಾಡಿದ್ರು, ಏನಿಲ್ಲ ನಾರ್ಮಲ್ ಅಂತ ಅಂದವ್ರೆ. ಸರಿ ಸರಿ ಆಯಿತು. ಏನು ತಲೆಗಂಟಿಸ್ಕೊಂಡಿದ್ದಿ? ಏನೂ ಇಲ್ಲ ಕಣತೆ, ಇದ್ಯಾಕೆ ಸುಳ್ಳು ಹೇಳಿದ್ರು ಅಂತ ಯತ್ನೆ ಮಾಡ್ತೇವೆ ಅದನ್ನೇ. ಯಾವಾಗಲೂ ಅತ್ತೆ ಸುಳ್ಳು ಹೇಳ್ತಿತ್ತೀವಲ್ಲ, ಏನು ಸಮಾಚಾರ, ಸುಳ್ಳು ಹೇಳ್ ಕಳಿಸ್ಬೇಕು ಅನ್ನೋದೇನಿತ್ತು ಅಂತ ಅದನ್ನೇ ಯತ್ನೆ ಮಾಡ್ತೇವನಿ. ಅಯ್ಯೋ, ನೀನು ಅದನ್ನ ಮೊದಲು ತಲೆ ತೆಗ್ದಾಕು. ಬರೀ ಅದನ್ನೇ ಹೇಳ್ಕೊಂಡು ನೀನು ಏ ಹೋಗು ಬಿಸಾಕೋದೇನು, ಸುಮ್ಮನೆ ಎಡ್ಸ್ಕೊಬೇಡ ನೀನು, ಸುಮ್ಮನಿರವೆ. ಇನ್ನೇನು ಗಾಯತ್ರಿ ಅದಕ್ಕೆಲ್ಲ ಬಂದಿದ್ರ? ಇಲ್ಲ, ಬಂದಿತ್ತಿಲ್ಲ. ಅವತ್ತೇನೋ ಇವರೇ ಹೋಗಿ ನೋಡ್ಕೊ ಬರಕ್ಕೆ ಅಂತ ಹೋಗಿದ್ರು, ನೋಡ್ಕೊ ಬಂದ್ರು. ಓ, ಬಂದಿಲ್ವ ಹಂಗಾರೆ? ಇಲ್ಲ, ಬಂದಿಲ್ಲ. ಅದೇ ಕರ್ಕ ಬರಕ್ಕೆ ಅನ್ಬಿಟ್ಟು, ಅದೇ ಬಾಂಟಿ ಕರ್ಕ ಬರಕ್ಕೆ ಅನ್ಬಿಟ್ಟು ಅತ್ತೆಯವರು ಕೇಳಕ್ ಹೋಯ್ತೀವಿ ಅಂತ ಹೇಳಿ ಕಳ್ಸವ್ರೆ. ಅದೇ ಅದಕ್ಕೆ ಅದ್ನೇನೋದೇನೋ ಒಂದು ಬಕ್ಲಲ್ಲಿ ತಿರ್ಗ್ಬಿಡ್ದಂತಲತೆ, ಅದಕ್ಕೆ ಹೆಂಗ್ ಮಾಡೋದು ಅನ್ಕೊಂಡು ಮಾತಾಡ್ಕತ್ತಿದ್ರು. ಅಯ್ಯೋ ಗಾಯತ್ರಿ, ಅಲ್ಲಿಗೆ ಯಾಕೆ? ಬೇಡ ಬೇಡ, ನಾನು ಇಲ್ಲಿ ಇನ್ನೇನು ಮಾಡೋನು? ನಾನು ಯಾವ ಕೆಲಸ ಪಲ್ಸ ಯಾವ್ದು ಬೇಡ ಅನ್ಕೊಂಡು ನಾನು ಎಲ್ಲ ಬಿಟ್ಟಾಕಿನಿವ. ಅವಳು ಬಂದ್ಬಿಟ್ರೆ ಒಂದು 9 ತಿಂಗಳು ಅಚ್ಚುಕಟ್ಟಾಗಿ ಬಾಂತನ ಮಾಡಿ ಕಳಿಸ್ತೀನಿ, ಸುಮ್ಕಿರು. ಅವಳಿಗೊಂದು 5 ತಿಂಗಳು ಆಗೋದಕ್ಕೆ ನಿನ್ಗುವೆ ಹೆರಿಗೆ ಆಯ್ತದೆ. ಆಮೇಲೆ ಬೇಕಾದ್ರೆ ಇಬ್ರು ಇಲ್ಲೇ ಇರಿವ್ರಂತೆ. ಅಷ್ಟೊತ್ತು ನಿಮ್ಮ ಅವ್ವನು ಬೇಕಾದ್ರೆ ಇಲ್ಲೇ ಕರ್ಸ್ಕೊಳಕೈತೆ, ಸುಮ್ಕಿರು. ಅಯ್ಯೋ, ಹೂವ ಬೆಂಗಳೂರಿಗೆ ಕರಿತಾ ಕುಂತದೆ. ಏನು ಮಾಡಕ್ಕೆ ಬೆಂಗಳೂರಿಗೆ? ಸುಮ್ ಕೂತ್ಕೋ ಬೇಡಕತ್ತೆ. ಯಾ ಬೆಂಗಳೂರಿಗೂ ಬೇಡ, ಏನು ಬೇಡ. ಬೇಕಾದ್ರೆ ಹೂವನ್ನ ಇಲ್ಲಿ ಕರ್ಸ್ಕೊಳಕೈತದೆ ಬಿಡವ. ಹೂವನ್ನ ಇಲ್ಲಿ ಕರ್ಸ್ಕೊಂಡು ಇರ್ಲಂತೆ ಬೇಕಾದ್ರೆ ಒಂದು 5 ತಿಂಗಳು ಇಲ್ಲೇ ಒಟ್ಕಂಗ ಅಂತಿತ್ತು. ಅವತ್ತು ಒಂದು ದಿವ್ಸ ಬಂದಿತ್ತು. ಆಗ 9 ಒಂದು 7 ತಿಂಗಳು ತುಂಬಿಸ್ಕೊಂಡು ಬಸ್ರಿಯ ಕರ್ಕೊ ಹೋಯ್ತೀನಿ ಅಂತ. ಅದಕ್ಕೆ ಅತ್ತೆ ಹೆಂಗಾರು ಮಾಡಕ್ಕೈತೆ, ಸುಮ್ಮನಿರಿ, ಅಷ್ಟು ದೂರ ಯಾಕೆ ಅಂತ ಅಂತಿತ್ತು. ಹೆಂಗೋ ಒಳ್ಳೇದಾಗಲಿ, ಸುಮ್ಕಿರ್ ಮೊದಲು. ಏನಿಲ್ಲ, ಅದಕ್ಕೆ ಗಾಯ್ತಿಯಾ ನಾನುವೇ ಕೇಳಕ್ಕೆ ಹೋಗ್ಬೇಕು ಕಳಿಸ್ಕೊಡಿ ಅಂತ. ಈಗ ಆಲೆ 7 ತಿಂಗಳು ತುಂಬಿ 8 ತಿಂಗಳು ನಡೀತದೇವ, ಕರ್ಕ ಬಂದ್ಬಿಡದ ಅಂತ ನೋಡ್ತೀನಿ ಏನಂದರು ಅಂತ. ನಾಳೆ ಕರೆ ಹೋಗ್ಬಿಟ್ಟು ಬರ್ಬೇಕು ಮಗ. ಇರುವ 4 ದಿವಸವ. ಅಲ್ಲ, ಇಲ್ಲಿ ಅದಕ್ಕೆ ಬಂದ್ರೆ ಹೆಂಗಿರಕ್ಕದದು? ಇನ್ನುವೇ ಅವ್ರು ಕಳಿಸ್ತಾನೆ ಹೋಗಿ ಕೇಳ್ಕೊ ಬರ್ತೀನಿ, ನೋಡೋದು ಏನಂದರು ಅಂತ. ಅವ್ರೇನೋ ಆಗ್ಲೇಯ ಎರ್ಗೆ ಪರ್ಗೆಲ್ಲ ಇಲ್ಲೇ ಆಗ್ಬಿಡ್ಲಿ ಅಂತಿದ್ರು. ಎರ್ಗೆ ಗಿರ್ಗೆಲ್ಲ ಆದ್ಮೇಲೆ ಬೇಕಾರೆ ಕರ್ಕೊಂಡು ಹೋಗಿರು ಸುಮ್ಕಿರಿ ಅಂತ. ಅದೇ ಅವಳಿಗೆ ಮೊದಲೇ BP ಜಾಸ್ತಿ ಆಗ್ಬಿಟ್ಟಿತ್ತಲ್ಲ ಓದೇರ್ಗೆಲೆಯ ಹರಿಸುನೇರ್ಗೆಲಿ, ಅದಕ್ಕೆ ಹಂಗಂತಂದವ್ರೆ. ನೋಡ ತಾಡು ಏನಾದದು ಅಂತ. ಏನಂದ್ರೆ ಕೇಳ್ತೀನಿ, ಸುಮ್ಮನೆ ಆದ್ರು ಅನ್ಕೊಳಕ್ಕಿಲ್ವಾ? ಏನಂತಿದ್ಲು ಮತ್ತೆ? ಗಾಯತ್ರಿ ಕರ್ಕ ಬರೋದು ಗಿರ್ಕ ಬರೋದು ಅಂತಿದ್ಲ. ಹ್ಞೂ, ಹಂಗಂತಿದ್ರು ಒಟ್ಟಿಗೆ ಕರ್ಕ ಬರ್ಬೇಕು ಅಂತ. ಆಗ ನಾನು ಇವನಿಲ್ಲ ಅಂದ್ಬಿಟ್ಟು ಅದಕ್ಕೆ ನಾನು ಒಂದು ಬಾಕ್ಲಲ್ಲಿ ಓಡಾಡ್ಬೇಡ್ದು ಅಂತ ಅಂತಿದ್ರು. ನೋಡ ತಡೀರಿ, ಅದು ಏನು ಮಾಡೋರು ಬೇಡಕತೆ. ಅಲ್ಲಿಗೆ ಏನು ಮಾಡಕ್ಕೆ, ಇಲ್ಲೇ ಕರ್ಕ ಬರ್ತೀನಿ ಸುಮ್ಕಿರು, ಕರ್ಕ ಬರ್ತೀನಿ ಇಲ್ಲಿಗೆ. ಭಾಗ್ಯಮ್ಮನ ಕೇಳ್ಬಿಟ್ಟು ಕಳ್ಸ್ಕೊಡಿ ಅಂದ್ಬಿಟ್ಟು ಕರ್ಕ ಬರ್ತೀನಿ. ನೋಡೋದು ಏನಾದರೂ ನಾಳೆ ಕೊಟ್ಟು ಬರ್ತೀನಿ. ಇರು ಮತ್ತೆ, ಮನೆ ತಾವು ಯಾರು ಇರಕ್ಕಿಲ್ಲ ಅನ್ಕೊಂಡು ಅಲ್ಲಿ ಬೇರೆ ಮತ್ತೆ ಅವ ನೀವು ಮಾದೇವಮ್ಮ ಬೇರೆ ತಗಿ ತಗಿ ಎಲ್ಲೂ ಹೋಗಕ್ಕೆ ಬಿಡಕ್ಕಿಲ್ಲ. ಒಂದೇ ಇರ್ತದಲ್ಲ. ಈಗ ಹೆಂಗೋ ನೀವು ಬಂದಿದ್ದೀರಲ್ಲ, ಈಗ ಇರಲಿ, ಹೋಗ್ಬಿಟ್ಟು ಬರ್ತೀವಿ. ಅಂದ್ರೆ ಅವ್ರನ್ನ ಕರ್ಕ ಬರ್ತೀನಿ, ಇಲ್ಲ ಅಂದ್ರೆ ನಾನೇ ಹೋಗ್ಬಿಟ್ಟು ಕೇಳ್ಕೊ ಬರ್ತೀನಿ. ಸರಿ ಕಣತೆ, ಆಯ್ತು. ಯಾಕೆ ರಾಜು ಹಿಂಗೆ ಒಳಗೆ ಹೋಗ್ಕೊಂಡಲ್ಲ ಲೋ ಮಗ? ಅದೇ ಯಾಕ ಕಡೆ 3-4 ದಿವಸದಿಂದ ಹಿಂಗೆ ಸಪ್ಕೆ ಕುತ್ಕೋತಾರೆ ಕಣತೆ. ಅದು ಏನು ಅಂತಾನೆ ಸಮಸ್ಯೆ ಹೇಳ್ತಾನೆ ಗೊತ್ತದದು. ಹಿಂಗೆ ಎಷ್ಟೊತ್ತಿನಲ್ಲಿ ಹಿಂಗೆ ಮಕ ಮಕ ಕುತ್ಕೊಂಡ್ರೆ ಬೇಜಾರಾಕಿಲ್ ಮತ್ತೆ ಹೇಳಿ ನೀವೇ. ಯಾಕಂತ ಏನ್ಲ, ಏನ್ ಸಮಸ್ಯೆ? ಅದೇ ಏನು ಅಂತಾನೆ ಗೊತ್ತಾಯ್ತಿಲ್ಲ ನಮ್ಗೆ. ಏನು ಹೇಳಕ್ಕಿಲ್ಲ, ಏನೂ ಇಲ್ಲ. ಸೋಕು ಗಿಕ್ ತೆಗೀವ್ರಿ. ಮನೆ ದಿವ್ಸ ತೆಗೀತು ಅತ್ತೆನೇ ಸೋಕ. ಏನ್ ತೆಗೆದ್ರು ಅಷ್ಟೇ, ಸುಮ್ಮನೆ ಏನು ಮನ್ಸಲ್ಲಿರೋದು ಹೇಳ್ಕೊಡ್ತಾನೆ ಗೊತ್ತದದು. ಸುಮ್ಮನೆ ಡಲ್ ಆಗಿರೋದು ಎಷ್ಟೊತ್ತಿನಲ್ಲಿವೆ ಹಿಂಗೆ ಮಂಕ್ ನಂಗೆ ಕುತ್ಕೊಳ್ಳೋದು ಕಣತೆ. ಅದೇನು ನೋಡಕೈತದೆ, ಮಾತಾಡ್ತೀನಿ ನಾನು, ಕೇಳ್ತೀನಿ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಹೋಗಿ ಊಟ ಮಾಡೋ ಹೋಗವ. ಬ್ಯಾಡಿಯತೆ, ಬರ ಊಟ ಮಾಡ್ಕೊ ಬಂದು. ಅವ್ವ, ಈ ಸ್ಕೂಲಲ್ಲಿ ಓದಿ ಸ್ಕೂಲ್ಗೆ ಇಲ್ಲಿ ಸೇರ್ಸ್ಕೊಳಕೈತಿಲ್ವಾ? ಅಜ್ಜಿ ಒಬ್ಳೆ ಇರ್ತಾಳೆ, ನಮ್ಮ ಅಜ್ಜಿ ಜೊತೆ ಇರ್ಬೇಕು ಅಂತ ಜ್ಞಾನ ಇಲ್ವಾ ನಿನ್ಗೆ? ಅಲ್ಲೇ ಸೇರ್ಕೊಬಿಟ್ಟಲ್ಲ ನೀನು. ಅಜ್ಜಿ, ನಾನು ಚಂದಾಗ್ ಓದ್ತೀನಿ. ಚಂದಾಗ್ ಓದು ಮಗಳೇ, ದೊಡ್ಡ ಕೆಲಸ ತಗೋಬೇಕು. ಹ್ಞೂ ಅಜ್ಜಿ, ದೊಡ್ಡ ಕೆಲಸ ತಗೋತೀನಿ. ಮನೆ ಎಷ್ಟು ದೊಡ್ಡ ಕೆಲಸವ? <laughs> ಮನೆ ಎಷ್ಟು ಗಾತ್ರದ ಕೆಲಸ ತಗೊಂಡಿಯಾ? ಆಯ್ತು ಆಯ್ತು, ಚೆನ್ನಾಗಿ ತಕೋ, ಓದು ಓದು, ಫಸ್ಟು ಅಚ್ಚುಕಟ್ಟಾಗಿ ಓದು, ಆಮೇಲೆ ದೊಡ್ಡ ಕೆಲಸ ತಗೊಳ್ವೆ. ಯಾಕೋ ಹರಿಸು ನೋಡಂಗಾಗತ್ತೆ ಹಂಗುವೆ. ಹ್ಞೂ, ನಾಳೆ ಹೋಗ್ಬಿಟ್ಟು ಮೊದಲು ಅಲ್ಲೇ ಕೇಳ್ದಂಗೆ ಹೋಯ್ತದೆ, ವೈದ್ಯ ನೋಡ್ದಂಗೆ ಹೋಯ್ತದೆ, ನೋಡ್ಕೊ ಬರ್ತೀನಿ. ಕರ್ಕ ಬಂದ್ರತೆ ರೀಸನ. ಅಯ್ಯೋ, ರಜೆ ಇಲ್ಲ ಕಣವತ್ಕಿ, ಸ್ಕೂಲ್ಗೆ ರಜೆ ಕೊಟ್ಟಾರ. ನೋಡ್ತೀನಿ, ಕೇಳ್ತೀನಿ. ರಜೆ ಗಿಜ ಕೊಟ್ರೆ ಕರ್ಕ ಬರ್ತೀನಿ. ಶನಿವಾರ ಭಾನುವಾರ ಆಗದ್ರ ಕರ್ಕ ಬನ್ನಿ. ಅಯ್ಯೋ, ಹತ್ತಿನ ದಿನ ಕರ್ಕ ಬರ್ಬೋದು, ಇತ್ತಿನ ಬೇರೆ ಬುಡಕ್ ಬೇರೆ ಹೋಗ್ಬೇಕಲ್ವ, ಅದಕ್ಕೆ ಬೇಜಾರು. ಕರ್ಕೊಂಡೋಗಿ ಬಿಟ್ಟು ಬರ್ತಾರಂತೆ ಇವರೇ, ರಾಜನೇ ಇಲ್ವಾ? ಕರ್ಕ ಬನ್ನಿ ನೀವು ಬೇಕಾರೆ, ಮಂಗ್ಳೂರ್ಲ ಏನೋ ಕರ್ಕೊಂಡೋಗಿ ಬಿಡ್ತಾರಂತೆ. ಸರಿ ಆಯ್ತು, ಹೋಗು. ರಾಜಂಗೆ ಊಟಕ್ಕೆ ಕೊಡಗವ. ಹ್ಞೂ, ಈಗ ಕೊಡ್ತೀನಿ ಅತ್ತೆ. ಊಟ ಬರಾಗ ಅವರು ಊಟ ಮಾಡ್ಕೊಂಡೆ ಬಂದೋಕತ್ತೆ, ಸುಮ್ಮನಿರಿ. ಹ್ಞೂ ಸರಿ ಆಯ್ತು, ತಡಕ್ ಮತ್ತೆ ಏನಾದ್ರು ತತ್ತೀನಿ. ಕೋಳಿ ಗಿಳಿ ಬೇಡ, ಚಾಪೀಸ್ ನಂಗೆ ಮಾಡ್ಕೊಳ್ಳಿವ್ರಿ. ಏ ಬೇಡ ಬೇಡ ಬೇಡ, ಸುಮ್ ಕೂತ್ಕೊಳ್ಳಿ. ಯಾವ ಬೇಡ ಹೆಸರು ಬೇಡ, ಏನು ಬೇಡಕತ್ತೆ. ಏ ಸುಮ್ಕಿರ, ಅದೇ ಕಂಗಂದಿಯವ, ಯಾಕೆ ಬೇಡ ಅಂದಿಯ ನೀನು? ಅವೇ ಮಾಡೇ ಇಲ್ಲ ಕಣ್ಮಗ, ಅಲ್ಲಿ ಊರಲ್ಲಿ ಉಂಡಿದ್ವಲ್ಲ ಅದೇ, ಅದಾದ್ಮೇಲೆ ಮಾಡೇ ಇಲ್ಲ. ಏನತ್ತ ಅವರುವೆ ಬರೋ ಸಂದೆ ಮಾದೇವಮ್ಮನುವೆ ಏನು ನಾನುವೇ ತಗೆ, ನಾನು ಕೆಲ್ಸಕ್ಕೆ ಹೋದ್ರೆ ನಾನು ಸಂದೆನೇ. ಯಾಕೆ ಜೊತೆಲಿ ಹೋಯ್ಕಿಲ್ವಾ? ಅಯ್ಯೋ, ಅವ್ರೊಂದು ಗುಂಪಾಗವ್ರು, ನಾವೊಂದು ಗುಂಪಾಗಿವಿ ಕಣವ. ಅಯ್ಯೋ, ಒಂದ್ ತಕೋಕೆ ಬೇಜಾರು ಕಣ್ಮಗ, ಏನಾರಲ್ಲಿ ಒಂದ್ ತಕೋಕೆ ಬೇಜಾರಾಯ್ತದೆ, ಅದಕ್ಕೆ ಬೇರೆ ಬೇರೆ ತಕ ಹೋಯ್ತೀವಿ. ಸುಮ್ಮನೆ ಯಾರಷ್ಟು ಕಷ್ಟಪಡಕ್ಕೆ ಹೇಳ್ದಾರತ್ತೆ, ಆರಾಮಾಗಿ ಇರಕ್ಕಾಯ್ಕಿಲ್ವಾ? ಸರಿ, ಅವರು ಹೋಗಿ ಅಲ್ಲಿದ್ರೆ ಬೇಡ ಅಂದಿದ್ದದ ಭಾಗ್ಯಮ್ಮ. ಅವ್ರು ಹೋದಾಗೆಲ್ಲ ಹಂಗೆ ಅಂತಾರೆ, ಇರಿ ಇರಿ ಅಂತ ಇರ್ಬೇಕು ತಾನೆ ಅವರು. ನೀವು ನಮ್ಮ ಜೊತೆ ಬಂದಿರಿ, ನಿಮಗೆ ಬೇರೆ ಬೇರೆ ಮನೆ ಬೇರೆ ಯಾಕೆ? ಅಯ್ಯೋ ಸುನೀತಾ, ನಾನು ಹೇಳೋಣ, ಆಗಲೇ ಆಸಕ್ತಿಯಾಗಿದ್ದಾಗಲೇ ಯಾವ ಗಂಡನ ಪ್ರೀತಿ ಇಲ್ಲ ಏನಿಲ್ಲ. ಈಗ ವಯಸ್ಸಾದ್ಮೇಲೆ ಯಾವ ಪ್ರೀತಿ ಬೇಕಲ್ಲ ನನಗೆ? ಯಾವ ಪ್ರೀತಿ ಬೇಕು ನಮ್ಗೇನಪ್ಪ ಅಂದರೆ, ಹಿಂಗೆ ನೀವು ಈಗ ಹೆಂಗೆ ಬಂದು ಹೋಯ್ತಾ ನಾನು ನೋಡ್ಕೊತಾ ಇದ್ದೀರೋ ಅಷ್ಟು ನೋಡ್ಕೊಳ್ಳಿ ಸಾಕು. ನಾನು ಇರೋ ಗಂಟವೆ ನನಗೆ ನಿಮ್ಮನ್ನ, ನಿನ್ನ ನೆಮ್ಮದಿ, ನಿಮ್ಮ ಮಗಿಂದೊಂದು ನೆಮ್ಮದಿ, ನನ್ನ ಮಗ ರಾಜು ಚೆನ್ನಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಣವ, ನಂಗೆ ಇನ್ನೇನು ಬೇಡ. ಆಗ್ಲಿಂದ ಏನೇ ಇಲ್ಲ, ಈಗೇನು ಮಾಡಕ್ಕವ? ಗಂಡ ಅನ್ಕೊಂಡು ಅವನ್ನ ಮಕ ನೋಡ್ಬೇಕು ಅವನ್ನ. ನನಗೆ ಮಾಡಿದನ್ನೇ ಮೋಸಕ್ಕೆ. ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರತ್ತೆ, ಹಂಗೆ ಅನ್ಬೇಡಿ ತೆಗೆ. ಹೆಂಗೋ ಚೆನ್ನಾಗಿರ್ಲಂತೆ, ಚೆನ್ನಾಗಿರ್ಲಾಕವ. ಮಲಗ್ರು ಬಂದು ಹೋಗವನ್ನ ನಾನು ಬೇಡ ಅಂತ ಇದ್ದಾನ? ಚೆನ್ನಾಗಿರ್ಲಾಕು, ಮಾತಾಡ್ಸೋಣ ಚೆನ್ನಾಗಿ. ಕುಡ್ಗಿರ್ದಾನೆ ಹೆಂಗೆ? ಇಲ್ಲ ಕಣತೆ, ಕುಡಿಯಕ್ಕಿಲ್ಲ.
ಕುಡಿಯೋದೆಲ್ಲ ಬಿಟ್ಬಿಡ್ತು ಆಗಲೇ. ಹೆಂಗೋ ಇತ್ಕೊಂಡು ಹೋಗ್ಲಾಕ, ಚೆನ್ನಾಗಿ ಇತ್ಕೊಂಡು ಹೋಗ್ಲತ್ತ, ಚೆನ್ನಾಗಿರ್ಲಿ ಅವರೇ ಕಣವ, ನಮ್ಗೆ ಬೇಡ ಅವ್ರ ಸವಾಸಗಳು ನಮ್ಗೆ ಬೇಡ. ಹೆಂಗೋ ಅವರೇ ನೆಮ್ಮದಿಯಾಗಿ ಇರಲಿ, ಕಾಲ ಕಳೀಲಿ. ಒಟ್ಟು ನಿನ್ನ ಮಗಿನ ಚೆನ್ನಾಗಿ ನೋಡ್ಕೊಬಿಟ್ರೆ ನಂಗೆ ಅಷ್ಟೇ ಸಾಕು, ಇನ್ನೇನು ಬೇಡ. ಏನಿಲ್ಲ, ಚೆನ್ನಾಗಿ ನೋಡ್ಕೊಂಡವ್ರೆ, ಯಾವ್ದಕ್ಕೂ ತೊಂದರೆ ಮಾಡಿಲ್ಲ ಕಣತ್ತೆ. ಸುಮ್ಮನೆ ಯಾಕೆ ಇಲ್ದೋದೆಲ್ಲ ಹೇಳ್ಬೇಕು, ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ ಅಷ್ಟೇ ಕಣ್ಮಗ. ನನಗೆ ಮಾಡ್ಬೇಕಾರೆ ಅಯ್ಯೋ ಅದೇ ಒಂದು ಯತ್ನಾಗ ಹೋಗಿತ್ತು ಏನೋ ಎಂತು ಅಂತ. ಈಗ ಒಂಥರ ಮನ್ಸಿಗೆ ಸಮಾಧಾನ ಆಯ್ತು. ಆಗಾಗ ಬನ್ನಿ, ಮಗ ನೋಡ್ಬೇಕು ಅಜ್ಜಿ ಅಜ್ಜಿ ಅಂತಿತ್ತು. ಹಂಗಂತಿದವ ಅಜ್ಜಿ ನೆನ್ಸ್ಕೊಬಿಟ್ಟಿದ ಮಗಳೇ. ನನಗೊಂದು ಗ್ಯಾಪ್ನಾಗ್ಬಿಟ್ಟಿತ್ತು ಕಣವ. ನೀನು ನೀನು ಗ್ಯಾಪ್ನಾಗಿ ನೋಡಂಗಾಗಿ ನನಗೆ ಎಷ್ಟೊತ್ತಿಗೆ ನೋಡಣೆ ನನ್ನ ಮಗಿನ, ಎಷ್ಟೊತ್ತಿಗೆ ನೋಡಣೆ ನಂಗೆ ಆಗ್ಬಿಟ್ಟಿತ್ತು ಕಣವ. ಬಂದ್ಬಿಡೋ ನಾಳೆ ಕೊನಾರ್ದ ನೀವು ಬರ್ನಿಲ್ಲ ಅಂದ್ರೆ ಕಣ್ ಮಗಳೇ. ಅಜ್ಜಿ ಅವಾಗ ಅವಾಗ ಬನ್ನಿ ನೀವು. ಹಾಂ, ಬರ್ತೀನಿ ಬರ್ತೀನಿ ಕಣ್ ಮಕ್ಳ, ಬರ್ದಾನೆ ಇದ್ದಾನ, ಬರ್ತೀನಿ ಸುಮ್ಮನಿರವ. ಅಂದಾಗೆ ಓದ್ಬೇಕು, ಅಮ್ಮನ್ಗೆ ಕೆಲಸ ಮಾಡ್ಕೊಡ್ಬೇಕು ನೀನು, ಆಯ್ತಾ? ಕೆಲಸನೇ ಮಾಡಕ್ ಬಿಡಕ್ಕಿಲ್ಲ ಅಮ್ಮ. ಪಾತ್ರೆ ತೊಳ್ಕೊತೀನಿ ಅಂದ್ರೆ ಬೇಡ ಬೇಡ ಅಂತದೆ ಅಜ್ಜಿ. ಕೆಲಸ ಮಾಡ್ಸಕ್ಕಿಲ್ಲ ನನ್ನ ಕೈಲಿ, ನಂಗೆ ಕೆಲಸ ಮಾಡಕ್ ಇಷ್ಟ. ಪಾತ್ರೆ ಗಿತ್ರೆ ಬೆಳಗ್ಗೆ ಈ ಮಗಳೇ, ನೀನು ಬೆಳಗೋದು ಬೇಡ, ತೊಳೆಯೋದು ಬೇಡ, ಓದು ಚೆನ್ನಾಗಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಹೆಂಗ ಸುನೀತಾ? ನನಗೆ ನೆನ್ನೆ ಮೊನ್ನೆ ಎಲ್ಲ ನೆನಪು, ಹೆಂಗಿದಳ ಕಣೆ, ಹೆಂಗಿದಳೋ ಹೆಂಗಿದಳೋ ಅನ್ಕೊಂಡು. ನಾಳೆ ನಾಡ್ದು ಹೋಗಿ ನೋಡ್ಕೊಬರು ಅನ್ಕೊಂಡಿದ್ದೆ. ಅಷ್ಟೊತ್ತಿಗೆ ಹೆಂಗೋ ಅವರೇ ಬಂದರು, ಭಾಳ ಸಂತೋಷ ಆಯಿತು. ಹೆಂಗೋ ಚೆನ್ನಾಗಿ ನೋಡ್ಕೊಂಡವ್ರೆ. ಅಯ್ಯೋ ಏನು ಕತೆಯೋ ಏನೋ ಅನ್ಕೊಂಡು ಹೊಸಿ ಯತ್ನೆಲ್ಲ ಮಾಡೋದು ಮಾಡ್ಬಿಟ್ಟೆ. ಇವತ್ತು ಸುನೀತಾ ನನ್ನ ಸೊಸೆ ಅಂತ ನಾನು ಯಾವತ್ತೂ ಅನ್ಸಿಲ್ಲ. ಅವಳನ್ನ ಯಾವಾಗ ದಾರೆ ಉತ್ ಕಳ್ಸಿದ್ನೋ, ನಾನು ಹೊಟ್ಟೆ ರುಟ್ ಮಗಳು ಅನ್ಕೊಂಡಿನಿ ನಾನು. ಅವಳು ಹೆಂಗಾರ ಅಲ್ಲಿ ಗಂಡ ಮನೆ ನಿಮ್ಮದೇ ಅವಳೆ ಅಂತ ಅಂದ್ಬಿಟ್ರೆ ನನಗೆ ಅಷ್ಟೇ ಸಂತೋಷ. ಯಾಕೆಂದ್ರೆ ನನ್ನ ಮಗನಿಂದ ಪಾಪ ಹೆಣ್ಗೆ ನೆಮ್ಮದಿ ಇತ್ತಿತ್ತಿಲ್ಲ. ಹೆಂಗೋ ಈಗ್ಲಾರ ರಾಜು ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ನಂಗೆ ಅಷ್ಟೇ ಸಾಕು, ಇನ್ನೇನು ಬೇಕು? ಸರಿ ಕಣ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಸರಿ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ, ನಮಸ್ಕಾರ.